ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತೊಂದು ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ನಾನು ಅಥವಾ ನೀವು ನೋಡಿರುವ ಹಾಗೆ ಮತ್ತು ಕೇಳಿರುವ ಹಾಗೆ ಎಲೆ ಮರಿ ಕಾಯಿಯ ಹಾಗೆ ಇದ್ದ ಕೆಲವು ಪ್ರತಿಭೆಗಳನ್ನು ಗುರುಗಳ ಸ್ಥಾನದಲ್ಲಿ ಇರುವ ಕೆಲವು ಮಹಾನ್ ಸಾಧಕರು ಅಥವಾ ವ್ಯಕ್ತಿಗಳು ಅವರನ್ನು ಸಮಾಜಕ್ಕೆ ಅಥವಾ ಪ್ರಪಂಚಕ್ಕೆ ಪರಿಚಯಿಸುತ್ತಾರೆ. ಆದರೆ ಅದರ ಜೊತೆಗೆ ಅವರ ಪರಿಶ್ರಮ ಕೂಡ ಇರುತ್ತೆ, ಇಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ. ಹಾಗೆಯೇ ಅವರಿಗೆ ಆ ಅದೃಷ್ಟ, ಸಮಯ, ಸಂದರ್ಭ ಸಹ ಕೂಡಿ ಬಂದಿರುತ್ತೆ. ಬಹಳ ಮುಖ್ಯವಾಗಿ ಹೇಳಬೇಕೆಂದ್ರೆ ಇದು ಅವರ ಹಣೆಬರದಲ್ಲಿಯೂ ಸಹ ಬರೆದಿರ್ತದೆ, ಈ ದಿನ ಈ ಸಮಯ ಇಂಥವರು ಹೀಗೆ ಆಗಬೇಕು ಅಂತ. ಹೀಗೆ ಸಾಧನೆ ನಾನೇ ಮಾಡಿದ್ದೆ ಮಾಡಿದೆ, ನನ್ನಿಂದಲೇ ಆಗಿದ್ದು, ನಾನೇನೋ ಮಹಾನ್ ಕೆಲಸ ಮಾಡಿದ್ದೇನೆ, ಅದಕ್ಕೆ ಇವತ್ತು ಈ ಸ್ಥಾನದಲ್ಲಿ ಇರಲು ಸಾಧ್ಯವಾಯಿತು ಎಂದು ಹೇಳುವ ಕೆಲವು ಮೂರ್ಖರಿಗೆ ನನ್ನ ಕೆಲವು ಪ್ರಶ್ನೆಗಳು ಹೀಗಿವೆ. ನೀನು ಪ್ರಪಂಚಕ್ಕೆ ಪಾದಾರ್ಪಣೆ ಮಾಡಲು ಮೊದಲು ನಿನ್ನ ತಂದೆ ತಾಯಿ ಕಾರಣಕರ್ತರು. ನಂತರ ಅದೇ ತಂದೆ ತಾಯಿ ಕೂಲಿ ನಾಲಿ ಮಾಡಿ ಇಲ್ಲವೇ ಅವರಿವರ ಮನೆ ಕೆಲಸ ಮಾಡಿ ನಿನಗೆ ದೊಡ್ಡವನನ್ನಾಗಿ ಮಾಡಲು ಪಟ್ಟ ಕಷ್ಟ ನೀನು ಇಂದು ಸಾಧನೆ ಎಂದು ಕೊಂಡಿರುವ ಸಾಧನೆಗಿಂತ ನೂರರಷ್ಟು ಹೆಚ್ಚು. ನಂತರ ನೀನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದ್ದೀಯಾ ಎಂದರೆ ನಿನಗೆ ಗುರುವಿನ ಸ್ಥಾನದಲ್ಲಿ ನಿಂತು ನಿನ್ನ ಎಲ್ಲ ಯಶಸ್ಸಿಗೂ ಬೆನ್ನೆಲುಬಾಗಿ ನಿಂತವರ ಸಾಧನೆಯ ಮುಂದೆ ನಿನ್ನ ಸಾಧನೆ ಸಾಸಿವೆಯಷ್ಟು ಎಂದರೆ ತಪ್ಪಾಗಲಾರದು. ಹಾಗೆಯೇ ನಿನ್ನ ಜೀವನದಲ್ಲಿ ಇಂತಹ ಸಾಧನೆ ಇಂತಹ ದಿನ ಮಾಡಲೇಬೇಕು ಎಂದು ಬರೆದ ಆ ಬ್ರಹ್ಮಲಿಖಿತ ಅಂದರೆ ನಿನ್ನ ಹಣೆ ಬರಹ, ಆ ದೇವರು ಏನು ಬರೆದಿದ್ದಾನೆ, ಇನ್ನು ಇವನು ಎಲ್ಲರಿಗಿಂತಲೂ ದೊಡ್ಡವನು. ಮೊದಲು ಮಾತನಾಡುವ ಮೊದಲು ಎಲ್ಲ ವ್ಯಕ್ತಿಗಳನ್ನು ಸ್ಮರಿಸಿಕೊಂಡು ಮಾತನಾಡಬೇಕು. ಆಗ ಸಾಧಕರಿಗೆ ಒಂದು ಬೆಲೆ ಮತ್ತು ಘನತೆ ಇರುತ್ತೆ. ಹಾಗಾದರೆ ನಿಜವಾದ ಸಾಧಕರು ಹೇಗೆ ಮಾತಾಡ್ತಾರೆ ಅಂತ ನಿಮಗೇನಾದ್ರು ಅನುಮಾನ ಇದ್ದರೆ ಅವರು ಈ ರೀತಿ ಮಾತಾಡ್ತಾರೆ. ಒಬ್ಬ ಶಿಲ್ಪಿಗೆ ಮತ್ತೊಬ್ಬ ಸಾಮಾನ್ಯ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಿಮ್ಮ ಕೈಯಲ್ಲಿ ಅದೆಂಥ ಜಾದೂ ಇದೆ, ನೀವು ಕೆತ್ತುವ ಪ್ರತಿಯೊಂದು ಶಿಲ್ಪಿಯೂ ಸಹ ವಿಶೇಷ ಹಾಗೂ ವಿಭಿನ್ನವಾಗಿರುತ್ತೆ ಅಂತ ಅವರಿಗೆ ಹೇಳಿದ್ನಂತೆ. ಆಗ ಆ ಶಿಲ್ಪಿ ಮುಗುಳ್ನಗುತ್ತಾ ಹೇಳಿದ ಉತ್ತರ ಏನಿತ್ತು ಅಂದರೆ, ಆ ಕಲ್ಲಿನಲ್ಲಿ ಮೊದಲು ಶಿಲ್ಪಿ ಇತ್ತು, ನಾನು ಶಿಲ್ಪಿಗೆ ಅಂಟಿಕೊಂಡಿದ್ದ ಹೆಚ್ಚಿನ ಕಲ್ಲನ್ನು ಹೊಡೆದು ತೆಗೆದಿದ್ದೇನೆ ಅಷ್ಟೇ, ಅಂತಹ ವಿಶೇಷ ಹಾಗೂ ವಿಭಿನ್ನ ಶಿಲ್ಪಿ ನನ್ನಿಂದ ಆಗಿದ್ದಲ್ಲ ಅಂತ. ಇದು ನಿಜವಾದ ಸಾಧಕರು ಮಾತನಾಡುವ ಮಾತು. ಇನ್ನು ಅವಿವೇಕಿಗಳು ಅಂತ ಏನು ಹೇಳಿದ್ನಲ್ಲ, ಅದರಲ್ಲಿ ನಿಮಗೊಬ್ಬರಿಗೆ ನಾನು ಹೇಳ್ತೀನಿ ಈಗ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರಿದ್ದಾರೆ ಅಂತ. ಇನ್ನು ಏನನ್ನು ಮಾಡದೆ ನಾನೇ ಮಹಾನ್ ಸಾಧನೆ ಮಾಡಿದ್ದೇನೆ, ಎಲ್ಲ ಸಾಧನೆ ಹಿಂದೆ ನನ್ನದೊಂದೇ ಪರಿಶ್ರಮ ಇದೆ ಎಂದು ಅವಿವೇಕಿಗಳ ಹಾಗೆ ಮಾತನಾಡುವ ಕೆಲವು ವ್ಯಕ್ತಿಗಳಲ್ಲಿ ಒಬ್ಬರು ಯಾರಪ್ಪ ಅಂದರೆ ಉದಾಹರಣೆಗೆ ರಶ್ಮಿಕಾ ಮಂದಣ್ಣ.
ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡದ ನೆಲದ ಮೇಲೆ ಬೆಳೆದು, ಕನ್ನಡದ ಅನ್ನ ತಿಂದು, ಕನ್ನಡದ ನೀರು ಕುಡಿದು, ಕನ್ನಡದ ಮೊದಲ ಸಿನಿಮಾ ಕಿರಿಕ್ ಪಾರ್ಟಿಯಲ್ಲಿ ನಟಿಸಿ, ಕನ್ನಡಿಗರು ಹಾಕಿದ ಭಿಕ್ಷೆಯಿಂದ ಯಶಸ್ಸನ್ನು ಕಂಡು ನನಗೆ ಕನ್ನಡನೇ ಬರಲ್ಲ, ನಾನು ಕನ್ನಡದವಳೂ ಅಲ್ಲ ಅಂತ ಹೇಳುತ್ತಾ ನನ್ನ ತಾಯಿನಾಡಿಗೆ ಗೊತ್ತಿಲ್ಲ ಎನ್ನುವಳು. ಹೀಗೆ ಇನ್ನು ಹಲವಾರು ಜನರು ಪಟ್ಟಿಯಲ್ಲಿ ಬರ್ತಾರೆ ಹೇಳ್ತಾ ಹೋದರೆ. ಹಾಗಾದರೆ ನಾನು ಸಾಧಕನಾದರೆ ಹೇಗೆ ಮಾತನಾಡ್ತೀನಿ ಅಂತ ನಿಮಗೆ ಏನಾದರೂ ಅನುಮಾನ ಬಂದರೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬಂದರೆ ನನ್ನ ಮಾತು ಈ ರೀತಿ ಇರ್ತದೆ. ಬಹಳಷ್ಟು ಜನರು ಹೇಳ್ತಾರೆ, ನಾನು ಬಹಳ ಕಷ್ಟಪಟ್ಟು ಸಾಧನೆ ಮಾಡಿದ್ದೇನೆ, ಈ ಸಾಧನೆ ಹಿಂದೆ ನನ್ನ ಶ್ರಮ ಇದೆ ಅಂತ. ಆದರೆ ನಾನು ಹೇಳುವ ಮಾತು, ಇದರ ಹಿಂದೆ ನನ್ನ ಶ್ರಮದ ಫಲ ಖಂಡಿತ ಇದೆ, ಅದು ಸತ್ಯ. ಆದರೆ ಆದರೆ ನೂರಕ್ಕೆ ನೂರಷ್ಟು ಇಲ್ಲ. ನಿಮಗೆ ಇದಕ್ಕೆ ನಾನೊಂದು ಉದಾಹರಣೆ ಕೊಡ್ತೀನಿ. ಅದೇನಪ್ಪ ಅಂದರೆ, ಎಲ್ಲ ಪದಾರ್ಥಗಳು ಸೇರಿದೇ ಒಂದು ಸಾಂಬಾರಾಗೋದು. ಅದು ಸಾಂಬಾರಿನಲ್ಲಿರುವ ಎಲ್ಲ ಪದಾರ್ಥಗಳಿಗೂ ಸಲ್ಲಬೇಕಾದ ಸನ್ಮಾನ. ಅದನ್ನು ಬಿಟ್ಟು ತರಕಾರಿ ನನ್ನಿಂದನೇ ಸಾಂಬಾರು ಚೆನ್ನಾಗಾಯಿತು ಅನ್ನೋದು, ಅಥವಾ ಉಪ್ಪು ನಾನಿಲ್ಲ ಅಂದ್ರೆ ಸಾಂಬಾರು ಚೆನ್ನಾಗಿ ಆಗ್ತಾ ಇರಲಿಲ್ಲ, ನನ್ನಿಂದನೇ ಆಗಿದ್ದು ಅಂತ ಹೇಳೋದು, ಅಥವಾ ಎಣ್ಣೆ ಅಥವಾ ಸಾಸಿವೆ, ಯಾವುದೇ ಒಂದೊಂದು ಪದಾರ್ಥ ನನ್ನಿಂದ ನನ್ನಿಂದ ಅಂತ ಹೇಳಿದ್ರೆ ಅದು ನಿಜವಾಗಿಯೂ ಸಾಧನೆ ಆಗಲ್ಲ. ಎಲ್ಲರೂ ಸೇರಿದ ಮೇಲೇನೆ ಅದಕ್ಕೆ ಅಂತಿಮ ಉತ್ತರ ಏನು ಬರುತ್ತೆ, ಅದೇ ನಿಜವಾದ ಸಾಧನೆ ಅಥವಾ ಅದರ ಪ್ರತಿಫಲ ಅಂದರೆ ತಪ್ಪಾಗಲಾರದು. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚಿ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.